Hi, hello, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸುನೈನಾ ಪಾಟೀಲ್. ನಿಮ್ಮೆಲ್ಲರೂ ಕೂಡ ನನ್ನ ಗಾಡೆಸ್ ಎನರ್ಜಿ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನೀವೇನಾದರೂ ಹೊಸಬ್ರಾಗಿದ್ದರೆ, ನಾನು ಯಾವ ರೀತಿ ವಿಡಿಯೋ ಮಾಡ್ತೀನಿ ಅಂತ ನಿಮಗೇನಾದರೂ ಗೊತ್ತಿಲ್ಲ ಅಂತ ಅಂದರೆ, ನಾನು ನಮ್ಮ ಅಜಾಗೃತ ಮನಸ್ಸಿನ ಶಕ್ತಿನ ಉಪಯೋಗಿಸ್ಕೊಂಡು ಹೇಗೆ ನಮ್ಮ ಕನಸನ್ನ ನನಸು ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣಿಸ್ತಿರೋ ನೋಟಿಫಿಕೇಶನ್ ಬೆಲ್ನ ಆನ್ ಮಾಡ್ಕೊಳ್ಳಿ. ನಿಮಗೆ ಯಾವುದೇ ರೀತಿ ಹೊಸ ವಿಡಿಯೋಸ್ ಅಪ್ಲೋಡ್ ಆದರೂ ಕೂಡ ನಿಮ್ಮ ಮೊಬೈಲಿಗೆ ನೋಟಿಫಿಕೇಶನ್ ಬಂದು ತಲುಪುತ್ತೆ. ಸೊ ಇವತ್ತು ನಾನು ನಿಮ್ಮ ಜೊತೆ, ಎಲ್ಲರ ಜೊತೆನೂ, ಆಲ್ಮೋಸ್ಟ್ I think ನಿಮಗೆ ತಮ್ನಲ್ಲಿ ನೋಡಿ, ಟೈಟಲ್ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ ನಾನು ಏನು ವಿಡಿಯೋ ಮಾಡ್ತಿದ್ದೀನಿ ಅಂತ. ಎಸ್, ನಿಮ್ಮ subconscious ಮೈಂಡ್ನ ಹೇಗೆ ಇಂಪ್ರೆಸ್ ಮಾಡ್ಬೋದು, ಯಾವುದು ಫಾಸ್ಟೆಸ್ಟ್ ವೇ ನಿಮ್ಮ subconscious ಮೈಂಡ್ನ ಇಂಪ್ರೆಸ್ ಮಾಡೋದಕ್ಕೆ, ಅದನ್ನು ನಾನು ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ನಿಮಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಕೊನೆ ತನಕನೂ ಈ ವಿಡಿಯೋ ನೋಡಿ. ಹಾಗೆ ದಯವಿಟ್ಟು ಏನಾದರೂ ಲೈಕ್ ಮಾಡಿಲ್ಲ ಈ ವಿಡಿಯೋನ ಅಂದರೆ ಫಸ್ಟ್ ಲೈಕ್ ಮಾಡಿ, ಓಕೆನಾ? ನಿಮ್ಮ ಲೈಕ್ಸ್ ತುಂಬ important, so please please first like ಮಾಡಿ, ಆಮೇಲೆ ಈ ವಿಡಿಯೋನ ವಾಚ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. Okay, so yeah, it's not ಬೇರೆಯವ್ರೇನೋ experiment ಮಾಡಿದ್ದು ಅಥವಾ ಬೇರೆ ಯಾರೋ ಮಾಡಿದ್ದು, ಸೊ ಅದನ್ನು ನಾನು ಇಲ್ಲಿ ಬಂದು ಹೇಳ್ತಿಲ್ಲ. ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನನಗೆ ಯಾವುದು ಲಿಟ್ರಲಿ ನಿಮ್ಮ subconscious ಮೈಂಡ್ನ ಇಂಪ್ರೆಸ್ ಮಾಡೋದಕ್ಕೆ ಹೆಲ್ಪ್ ಮಾಡೋದು, ಅದನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ, ಓಕೆನಾ? ಸೊ ದಯವಿಟ್ಟು ಕೊನೆ ತನಕ ಈ ವಿಡಿಯೋನ ನೋಡಿ. ಮೊದಲನೇದಾಗಿ ರಿಪಿಟೇಷನ್. ರಿಪಿಟೇಷನ್, ಎಸ್, ರಿಪಿಟೇಷನ್ ನಿಮ್ಮ ಮೈಂಡ್ನ ತುಂಬ, ಅಂದರೆ ನಿಮ್ಮ ಮೈಂಡಿಗೆ ತುಂಬ ಬೇಗ ಇಂಪ್ರೆಸ್ ಆಗುತ್ತೆ. ನೀವು ಎಷ್ಟು ರಿಪೀಟ್ ಮಾಡ್ತೀರೋ ಅಷ್ಟು ಬೇಗ ನಿಮ್ಮ ಮೈಂಡ್ಗೆ ಹೋಗಿ ರೀಚ್ ಆಗುತ್ತೆ. ಓಕೆ, ಇದ್ರ ಮಧ್ಯದಲ್ಲಿ ನಾನು ಒಂದು ವಿಷಯ ಹೇಳಬೇಕು. ಎಲ್ಲರಿಗೂ ಒಂದು ಮಿಸ್ಕನ್ಸೆಪ್ಷನ್ ಇದೆ, ಏನು, ನಂಬಿದ್ರೆ ಮ್ಯಾನಿಫೆಸ್ಟ್ ಆಗುತ್ತೆ ಅಂತ. But let me clear you, ನಂಬಿದ್ರೆ ಅಲ್ಲ ಮ್ಯಾನಿಫೆಸ್ಟ್ ಆಗೋದು. ನೀವು ನಂಬಿದ್ರೂ ನಿಮ್ಮ subconscious ಮೈಂಡಿಗೆ ಅದು ಇಂಪ್ರೆಸ್ ಆಗಿಲ್ಲ ಅಂತಂದರೆ ಅದು ನಿಮ್ಮ ರಿಯಾಲಿಟಿಲಿ ಮ್ಯಾನಿಫೆಸ್ಟ್ ಆಗಲ್ಲ. ಸೊ ಪ್ಲೀಸ್, ಕೆಲವೊಬ್ಬರಿಗೆ ಅನ್ಸಿರುತ್ತೆ ನಾನು ಅದನ್ನು ನಂಬಿದ್ದೀನಿ, ನನಗೆ ಫರ್ಮ್ ಅದ್ರ ಮೇಲೆ ಬಿಲೀಫ್ ಇದೆ, ಬಟ್ ಆದರೂ ನನ್ನ ರಿಯಾಲಿಟಿಲಿ ಮ್ಯಾನಿಫೆಸ್ಟ್ ಆಗ್ತಿಲ್ಲ ಅಂತ ಕ್ವಶನ್ ಕೇಳ್ತಿರ್ತೀರಾ. It's not a belief, it's a impress. Okay, like like it's not a belief, ಆಯಿತಾ? ಬಿಲೀಫ್ ಅಲ್ಲ, ನಂಬಿಕೆ ಅಲ್ಲ, ಎಷ್ಟು ಬೇಗ ಅದು ನಿಮ್ಮ ಮೈಂಡಿಗೆ ಇಂಪ್ರೆಸ್ ಆಗಿದೆ ಅನ್ನೋದು ಮ್ಯಾಟರ್ ಆಗುತ್ತೆ, ಓಕೆನಾ? ಸೊ ಯಾವುದು ಇಂಪ್ರೆಸ್ ಆಗುತ್ತೆ ನಿಮ್ಮ ಮೈಂಡಿಗೆ? ರಿಪೀಟೆಡ್ ಆಗಿ ನೀವು ಥಿಂಕ್ ಮಾಡೋ ವಿಷಯಗಳು, ರಿಪೀಟೆಡ್ ಆಗಿ ನೀವು ಏನೇನು ಥಿಂಕ್ ಮಾಡ್ತೀರೋ ಅದು. ನೋಡಿ, ಫಾರ್ ಎಕ್ಸಾಂಪಲ್ ಇವಾಗ ಯಾ ನೋಡಿ, ನಾನು subconscious mind facts explain ಮಾಡಿದ್ದೆ ಪಾರ್ಟ್ ಒನ್ ವಿಡಿಯೋದಲ್ಲಿ, ಸೊ ಹೋಗಿ ನೋಡಿ. ಅದರಲ್ಲಿ ನಾನು ಹೇಳಿದ್ದೀನಿ ನಿಮ್ಮ ಮೈಂಡಿಗೆ ರಿಪಿಟೇಷನ್ ತುಂಬ ಇಂಪಾರ್ಟೆಂಟ್, ರಿಪಿಟೇಷನ್ ಅದು ಪಿಕಪ್ ಮಾಡುತ್ತೆ ಅಂತ. ನೋಡಿ, ಈಗ ಸ್ಟಾರ್ಟಿಂಗು ನೀವು ನಡೆಯೋದು ಕಲಿತಿರ್ತೀರಾ ಅಂತ ಅಂದ್ಕೊಳ್ಳಿ. ಸೊ ಅವಾಗ ನಿಮಗೆ ನಡೆಯೋಕ್ಕೆ ಬರ್ತಿರಲ್ಲ, ಸೊ ಆಗ ನಿಮ್ಗೆ ನಡೆಯೋಕ್ಕೆ ಗೊತ್ತಿರಲ್ಲ ಆಬ್ವಿಯಸ್ಲಿ. ಬಟ್ ಅದನ್ನು ರಿಪೀಟೆಡ್ ರಿಪೀಟೆಡ್ ಆಗಿ ನಡೆದು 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 ನಿಮಗೆ ಅಭ್ಯಾಸ ಆಗಿ ಇವಾಗ ನಡೆಯೋದು ಕಲ್ತಿರ್ತೀರ, ರೈಟ್? ನಿಮಗೆ ನಡೆಯೋದಕ್ಕೆ ಕಷ್ಟ ಆಗಲ್ಲ, because ನಿಮಗೆ ಮುಂಚೆಯಿಂದನೂ ಆ ಒಂದು ಅಭ್ಯಾಸ ಇದೆ. ಓಕೆ, ಸೊ ಅದಕ್ಕೆ ನಿಮಗೆ ನಡೆಯೋದಕ್ಕೆ ಕಷ್ಟ ಆಗಲ್ಲ. ಸೊ ಈಗ ಯಾವುದೋ ಒಂದು ಗಾಡಿ ಹೊಡೆಯೋದು ಕಲಿತಿರ್ತೀರ, ಸ್ಟಾರ್ಟಿಂಗ್ ಅದು ಕಷ್ಟ ಆಗೇ ಆಗುತ್ತೆ. ಬಟ್ ಹೋಗ್ತಾ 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 ನಾರ್ಮಲ್ ಆಗಿ ಏ ಆ ಗಾಡಿಯಲ್ಲಿ ಏನು ಕ್ಲಚ್ ಹಾಕಬೇಕಾ, ಬ್ರೇಕ್ ಹಾಕಬೇಕಾ, ಬ್ರೇಕ್ ಯಾವುದು, ಹಾರನ್ ಯಾವುದು, ಎಲ್ಲ ಲೈಕ್ ಎಲ್ಲನೂ ಗೊತ್ತಾಗುತ್ತೆ ನಿಮಗೆ, ರೈಟ್? ಸೊ ಹೇಗೆ ಪ್ರಾಕ್ಟೀಸಿಂದ, ರಿಪಿಟೇಷನ್ಸಿಂದ. ಈಗ ಹೊಸದಾಗಿ ಏನೋ ಕಲಿತೀರಾ, ಸ್ಟಾರ್ಟಿಂಗ್ ನಿಮ್ಮ ಮೈಂಡಿಗೆ ಹೋಗಲ್ಲ, ಬಟ್ ಅದನ್ನು ರಿಪೀಟೆಡ್ ಆಗಿ ಮಾಡಿದ್ರೆ ತಾನೇ ಅದು ನಿಮ್ಗೆ ನೆನಪಿರುತ್ತೆ, ನಿಮ್ಮ ತಲೆಯಲ್ಲಿ ಉಳಿಯುತ್ತೆ, ರೈಟ್? ನೀವು ಯಾವಾಗ ರಿಪಿಟೇಷನ್ಸ್ ಮಾಡ್ತಾ ಹೋಗ್ತೀರಾ ಆವಾಗ ಅದು ನಿಮ್ಮ ಮೈಂಡಿಗೆ ಹೋಗಿ ಇಂಪ್ರೆಸ್ ಆಗುತ್ತೆ. So that's what becomes reality. Okay, first way ನಿಮ್ಮ subconscious ಮೈಂಡ್ನ ಇಂಪ್ರೆಸ್ ಮಾಡೋದಕ್ಕೆ ಮೊದಲನೇ ವಿಷಯ ಏನಂತ ಅಂದರೆ ರಿಪಿಟೇಷನ್ ತುಂಬ ಇಂಪಾರ್ಟೆಂಟ್. ಆ್ಯಂಡ್ ಸೆಕೆಂಡ್ ಥಿಂಗ್ ಏನಂತ ಅಂದರೆ, ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ನಿಮ್ಮ ಮೈಂಡಿಗೆ ಇಂಪ್ರೆಸ್ ಆಗಬೇಕಂದ್ರೆ ನೀವು ಮಾಡಬೇಕಾಗಿರೋ ಕೆಲಸ ಏನಂತ ಅಂದರೆ mental diet, a strict mental diet. Okay, so repetition is nothing but ಈಗ ರೋಬೋಟಿಕ್ ಅಫರ್ಮೇಷನ್ಸಲ್ಲಿ ಏನು ಮಾಡ್ತಾರೆ, it's just like robotic affirmations ಮಾಡ್ತಾರಲ್ವ, ಅವರೇನು repeat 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 loop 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 ಮಾಡ್ತಿರ್ತೀರ. Okay, ನೀವು ಒಂದ್ರ ಬಗ್ಗೆ ಒಂದು ಸ್ಟೋರಿ ಇಟ್ಕೊಂಡಿರ್ತೀರ. ಓಕೆ, ಸೊ ನಿಮಗೆ ಲೈಫಲ್ಲಿ ಎಲ್ಲದ್ರ ಬಗ್ಗೆನೂ ಒಂದೊಂದು ಸ್ಟೋರಿ ಇದೆ. ಓಕೆ, ಫಾರ್ ಎಕ್ಸಾಂಪಲ್ ಈಗ ನಿಮ್ಮ ಸ್ಟಡೀಸ್ನ ಕಮ್ ನೀವು ಯೋಚನೆ ಮಾಡಿ ನಿಮ್ಮ ಸ್ಟಡಿ ಬಗ್ಗೆ ಅಂದರೆ ಅದಕ್ಕೆ ರಿಲೇಟೆಡ್ ಆಗಿ ನಿಮ್ಗೊಂದು ಸ್ಟೋರಿ ಇದೆ. ಓಕೆ, ನಿಮ್ಮ ಬಗ್ಗೆ ನಿಮ್ಗೊಂದು ಸ್ಟೋರಿ ಇದೆ, ನಿಮ್ಮ ಲವ್ ರಿಲೇಷನ್ಶಿಪ್ಸ್ ಬಗ್ಗೆ ನಿಮ್ಗೊಂದು ಸ್ಟೋರಿ ಇದೆ. ಓಕೆ, ನಿಮ್ಮ ಜಾಬ್ ಬಗ್ಗೆ ನಿಮ್ಗೊಂದು ಸ್ಟೋರಿ ಇದೆ. ಆ ಸ್ಟೋರಿನೇ ರಿಪೀಟೆಡ್ ರಿಪೀಟೆಡ್ ಆಗಿ ಲೂಪ್ ಮಾಡ್ತಾ ಹೋಗ್ತಿರ್ತೀರ. ಆ್ಯಂಡ್ ಅದು ಇವತ್ತು ನಿಮ್ಮ ರಿಯಾಲಿಟಿ ಆಗಿದೆ, because ಅದು ನಿಮ್ಮ ಮೈಂಡ್ಗೆ ಇಂಪ್ರೆಸ್ ಆಗಿದೆ. ಸೆಕೆಂಡ್ ಥಿಂಗ್, ಬರೀ ನೀವು ರಿಪೀಟ್ ಮಾಡಿದ್ರೆ ಸಾಕಾ, ನಿಮ್ಮ ಮೈಂಡಿಗೆ ಇಂಪ್ರೆಸ್ ಆಗುತ್ತಾ? ನೋ. ರಿಪಿಟೇಷನ್ಸ್ ಜೊತೆ ಲೈಕ್ ಏನು ಇಂಪಾರ್ಟೆಂಟ್ ಅದ್ರ ಪಕ್ಕದಲ್ಲಿ ಅಂತ ಅಂದರೆ mental diet, a strict mental diet. ಅಂದರೆ ನೋಡಿ, ಈಗ ರಿಪೀಟೆಡ್ ಮಾಡಿ ಅಂತ ಅಂದರೆ ನಾವು ಏನನ್ನ ಬೇಕಿದ್ರೂ ಸುಮ್ಮನೆ ಕುತ್ಕೊಂಡು ರಿಪೀಟ್ ಮಾಡ್ಬೋದು. ಪಾಸಿಟಿವ್ ಥಾಟ್ಸು ರಿಪೀಟ್ ಆಗುತ್ತೆ, ನೆಗೆಟಿವ್ ಥಾಟ್ಸು ರಿಪೀಟ್ ಆಗುತ್ತೆ, ಹೌದು ತಾನೆ? ಲೈಕ್ ಆಲ್ಮೋಸ್ಟ್ I think ಅನ್ಕೊತೀನಿ ತುಂಬ ಜನ ನೆಗೆಟಿವ್ ಥಿಂಕ್ ಮಾಡೋದು ಜಾಸ್ತಿ. ಸೊ ಏನಾಗುತ್ತೆ, I think ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ಸೆವೆಂಟಿ ಪರ್ಸೆಂಟ್ ನೆಗೆಟಿವ್ ಥಾಟ್ಸ್ ಇದ್ದರೆ ನೀನು ಥರ್ಟಿನೋ ಟ್ವೆಂಟಿ ಪರ್ಸೆಂಟ್ ಏನೋ ಪಾಸಿಟಿವ್ ಥಾಟ್ಸ್ ಇರುತ್ತೆ ಅಂತ ಅನ್ಕೊತೀನಿ, ಓಕೆನಾ? ಅಷ್ಟು ಹಾಗೆ ಕನ್ಸಿಡರ್ ಮಾಡಿದ್ರು. ಓಕೆ, ನೀನು ಥರ್ಟಿ ಪರ್ಸೆಂಟ್ ಏನೋ ಒಂದು ಪಾಸಿಟಿವ್ ಥಾಟ್ಸ್ ಇರ್ಬೋದು ನಿಮಗೆ ಸಪೋಸ್. ಓಕೆ, ಎಲ್ಲ ಫಿಫ್ಟಿ ಫಿಫ್ಟಿ ಅಂತಾನೂ ಅನ್ಕೊಳ್ಳಿ. ಬಟ್ ಯಾವುದು ನಿಮ್ಮ ಅಲ್ಟಿಮೇಟ್ಲಿ ಮ್ಯಾನಿಫೆಸ್ಟ್ ಆಗೋದು, ಯಾವುದು ಜಾಸ್ತಿ ಇಂಪ್ರೆಸ್ಡ್ ಆಗಿರುತ್ತೋ ಅದು ಮ್ಯಾನಿಫೆಸ್ಟ್ ಆಗುತ್ತೆ. ಆ್ಯಂಡ್ ಜಾಸ್ತಿ ಇಂಪ್ರೆಸ್ ಮಾಡೋದಕ್ಕೆ ನೀವೇನು ಮಾಡಬೇಕು, ಆ ಆ ಒಂದು ಥಾಟ್ನ ಡಾಮಿನೆಂಟ್ ಮಾಡಬೇಕು. ಆ ಒಂದು ಥಾಟ್ ಡಾಮಿನೆಂಟ್ ಆಗಬೇಕಂತ ಅಂದರೆ ಏನಾಗಬೇಕು, ಅಲ್ಲಿ ಯಾವುದೇ ರೀತಿಯಾದಂಥ ಅಪೋಸಿಟ್ ಥಾಟ್ಸ್ ಇರಬಾರ್ದು. ಸೊ ಅಪೋಸಿಟ್ ಥಾಟ್ಸ್ ಬಂದಾಗ ಅಫ್ಕೋರ್ಸ್ ಅಪೋ ಅಪೋಸಿಟ್ ಥಾಟ್ಸ್ ಬಂದರು, ನೆಗೆಟಿವ್ ಥಾಟ್ಸ್ ಬಂದರು ನೀವು ಸ್ಟಿಲ್ ಮ್ಯಾನಿಫೆಸ್ಟ್ ಮಾಡ್ತೀರಾ. ಯಾಕೆ ಅಂತ ಅಂದರೆ ಅಲ್ಲಿ ಮ್ಯಾನಿಫೆಸ್ಟ್ ಆಗೋದು highly impressed thoughts. Okay, so ಯಾವ ಥಾಟ್ಸ್ ಡಾಮಿನೆಂಟ್ ಇರುತ್ತೆ, ಈಗ ಪಾಸಿಟಿವ್ ಥಿಂಕ್ ಮಾಡ್ತೀನಿ, ನೆಗೆಟಿವ್ ಥಿಂಕ್ ಮಾಡ್ತೀನಿ, ನಿಮ್ಮ ವಿಶ್ ಇದೆ, ಆ ವಿಶ್ ಬಗ್ಗೆ ಪಾಸಿಟಿವ್ನು ಥಿಂಕ್ ಮಾಡ್ತೀನಿ, ನೆಗೆಟಿವ್ ಥಿಂಕ್ ಮಾಡ್ತೀನಿ. ಬಟ್ ಪಾಸಿಟಿವ್ ಒಂದೊಂದ್ಸತಿ ಚಾನ್ಸಸ್ ಪಾಸಿಟಿವಿಟಿ ಮ್ಯಾನಿಫೆಸ್ಟ್ ಆಗುತ್ತೆ because ಅದು ಜಾಸ್ತಿ ಡಾಮಿನೆಂಟ್ ಆಗಿದೆ. ಒಂದೊಂದ್ಸತಿ ನೆಗೆಟಿವ್ ಮ್ಯಾನಿಫೆಸ್ಟ್ ಆಗುತ್ತೆ because ಅದು ಜಾಸ್ತಿ ಡಾಮಿನೆಂಟ್ ಇದೆ, ಓಕೆನಾ? So it's a simple. Okay, and strict, ಅದೇ ಸ್ಟ್ರಿಕ್ಟ್ ಮೆಂಟಲ್ ಡಯಟ್ ಬಗ್ಗೆ ಹೇಳ್ತಿದ್ನಲ್ಲ, ಯಾಕೆ ಸ್ಟ್ರಿಕ್ಟ್ ಮೆಂಟಲ್ ಡಯಟ್ ನಿಮಗೆ ಇಂಪಾರ್ಟೆಂಟ್ ಅಂತ ಅಂದರೆ, ಒಂದು ವಿಷಯನ ನೆನ್ಪಿಟ್ಕೊಳ್ಳಿ, ಸ್ಟ್ರಿಕ್ಟ್ ಮೆಂಟಲ್ ಡಯಟ್ ಏನು ಮಾಡುತ್ತೆ? ಈಗ ಫಾರ್ ಎಕ್ಸಾಂಪಲ್ ನೀವು ಒಂದು ಡಿಸೈರ್ನ ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ, ಫಾರ್ ಎಕ್ಸಾಂಪಲ್ ದುಡ್ಡನ್ನ ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ. It's very easy ನನಗೆ ಎಕ್ಸಾಂಪಲ್ ಕೊಡೋಕ್ಕೆ, ಅದಕ್ಕೆ ಈಸಿ ಈಸಿ ಆಗಿರೋದು ಅಂತ ಎಕ್ಸಾಂಪಲ್ ಕೊಡ್ತಿದ್ದೀನಿ. ದುಡ್ಡನ್ನ ಮ್ಯಾನಿಫೆಸ್ಟ್ ಮಾಡ್ತಿರ್ತೀರ. I think ಈಗ ನಿಮಗೆ ಒನ್ ತೌಸಂಡ್ ಬೇಕು, ಓಕೆ. ಸೊ ನೀವು ರಿಪೀಟೆಡ್ಲಿ ಹೇಳ್ತಿರ್ತೀರಾ ಒನ್ ತೌಸಂಡ್ ಇದೆ, ಒನ್ ತೌಸಂಡ್ ಇದೆ, ಒನ್ ತೌಸಂಡ್ ಇದೆ, ಒನ್ ತೌಸಂಡ್ ಇದೆ ಅಂತ ಬಟ್ ಹೇಳ್ತಿರ್ತೀರಾ. ಆ್ಯಂಡ್ ಸ್ಟಿಲ್ ಹೇಳ್ತಾ ಇರಬೇಕಾದ್ರೂ ಅಫರ್ಮ್ ಮಾಡ್ತೀರಾ, ಎಲ್ಲ ಮಾಡ್ತೀರಾ, ರಿಪಿಟೇಷನ್ಸ್ ಎಲ್ಲ ಮಾಡ್ತೀರಾ. ಬಟ್ ಸ್ಟಿಲ್ ಎಲ್ಲೋ ಒಂದು ಕಡೆ ಮನಸ್ಸಲ್ಲಿ ಏ ಇಲ್ಲ ಆಗಲ್ಲ, ನನ್ನ ಹತ್ರ ಎಲ್ಲಿ ಒಂದು ಸಾವಿರ ಇದೆ, ದುಡ್ಡು ನನಗೆ ಹುಡ್ಕೊಂಬರುತ್ತೆ, ದುಡ್ಡಿಗೆ ನನಗಂದರೆ ಕಷ್ಟ. ಸೊ ಈ ರೀತಿ ವೇವರಿಂಗ್ ಮಾಡೋದು ಅಥವಾ ಲೈಕ್ ಥಿಂಕ್ ಮಾಡೋದು, ಒಂದ್ಸತಿ ಅಫರ್ಮ್ ಮಾಡೋದು, ಒಂದು ಮೂಮೆಂಟಲ್ಲಿ ಅಫರ್ಮೇಷನ್ಸೇ ಮರ್ತು ಹೋಗ್ಬಿಟ್ಟಿರೋದು. ಲೈಕ್ ಅಫರ್ಮ್ ಮಾಡೋ ಟೈಮಲ್ಲಿ ಮಾತ್ರ ಅಫರ್ಮ್ ಮಾಡಿ, ಉಳ್ದು ಉಳ್ದಿರೋ ಟೈಮಲ್ಲೆಲ್ಲ ನೆಗೆಟಿವ್ ಆಗಿ ಥಿಂಕ್ ಮಾಡೋದು, ಆ ಸ್ಪೈರಲಿಂಗ್ ಮಾಡೋದು, ಆ ಕನ್ಸಿಸ್ಟೆನ್ಸಿ ಇರಲ್ಲ. ಅಂದರೆ ಈಗ ನೋಡಿ, ನೀವು ಮ್ಯಾನಿಫೆಸ್ಟ್ ಆಗಬೇಕಂತಂದರೆ ಒಂದು ಥಾಟ್ ಇರುತ್ತೆ, ಆ ಥಾಟ್ನ ಕನ್ಸಿಸ್ಟೆಂಟ್ ಆಗಿ ನೀವು ತೊಗೊಂಡು ಹೋದಾಗ ಅದು ಮ್ಯಾನಿಫೆಸ್ಟ್ ಆಗುತ್ತೆ. ಅದು ಬಿಟ್ಬಿಟ್ಟು ಒಂದ್ಸತಿ ನಾನು ದುಡ್ಡಿದೆ ಅಂತ ಥಿಂಕ್ ಮಾಡ್ತೀನಿ, ಇನ್ನೊಂದ್ಸತಿ ದುಡ್ಡಿಲ್ಲ, ದುಡ್ಡಿದೆ, ದುಡ್ಡಿಲ್ಲ, ದುಡ್ಡಿಲ್ಲ, ದುಡ್ಡಿಲ್ಲ. ಸೊ ಯಾವ್ದು ಮ್ಯಾನಿಫೆಸ್ಟ್ ಆಗಬೇಕು? ಅಲ್ಟಿಮೇಟ್ಲಿ ಅಲ್ಲಿ ಯಾವುದು ಡಾಮಿನೆಂಟ್ ಆಗಿರುತ್ತೋ ಅದೇ ಮ್ಯಾನಿಫೆಸ್ಟ್ ಆಗಿರುತ್ತೆ. ಬಟ್ ಆದರೂ ಕೂಡ ಲೈಕ್ ಅಲ್ಲಿ ಏನು ಗೊತ್ತಾ, repetition with strict mental diet ಇದೆರಡೂ ಕೂಡ ಇದ್ದರೆ ನಿಮ್ಮ ಮೈಂಡ್ಗೆ ತುಂಬ ಬೇಗ ಇಂಪ್ರೆಸ್ ಆಗುತ್ತೆ. ಸೊ ನಾನು ಎಲ್ರಿಗೂ ಏನು ಹೇಳೋದು ಅಂತಂದರೆ, ಯಾರೆಲ್ಲ ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ, ಓಕೆ, ನೀವು ಏನನ್ನಾದರೂ ಮ್ಯಾನಿಫೆಸ್ಟ್ ಮಾಡ್ತೀರಿ, ಮನೆ ಆಗಿರ್ಬೋದು, ದುಡ್ಡು ಆಗಿರ್ಬೋದು, ಅಥವಾ ಜಾಬ್ ಆಗಿರ್ಬೋದು, ಅಥವಾ ನಿಮ್ಮ ಎಸ್ಪಿನ್ ಆಗಿರ್ಬೋದು, ಅಥವಾ ಇನ್ನೂ ಏನೇನೋ, ಓಕೆ. ಸೊ ನಿಮ್ಗೆ ಏನೇನೋ ಡಿಸೈರ್ಸ್ ಇದಾವೆ, ಬ್ಯೂಟಿ ಮ್ಯಾನಿಫೆಸ್ಟ್ ಮಾಡ್ತಿರ್ತೀರಾ, ಫಿಸಿಕಲ್ ಅಪಿಯರೆನ್ಸಲ್ಲಿ ಏನೇನೋ ಚೇಂಜಸ್ ಮಾಡ್ತಿರ್ತೀರಾ, ಏನೇ ಮ್ಯಾನಿಫೆಸ್ಟ್ ಮಾಡ್ತೀರಿ, ಈವನ್ ವೆಹಿಕಲ್ಸ್ ತೊಗೊಬೇಕು ಅಂದ್ಕೊಂಡಿದ್ದೀರಾ, ವೆಹಿಕಲ್ಸ್ನ ಮ್ಯಾನಿಫೆಸ್ಟ್ ಮಾಡ್ತೀರಿ. ಸೊ ನಿಮಗೆ ಏನಂತ ಅಂದರೆ, ಈಗ ಒಂದು ಅಫರ್ಮೇಷನ್ಸ್ ಹೇಳ್ತಿದ್ದೀರಾ, ಆ ಅಫರ್ಮೇಷನ್ಸ್ನ ಕಂಟಿನ್ಯೂ ಮಾಡಿ. ಇವನ್ ದೋ ಅದಕ್ಕೆ ನಿಮಗೆ ಅಪೋಸಿಟ್ ಥಾಟ್ಸ್ ಎಷ್ಟೇ ಇದ್ದರೂ ಕೂಡ, ಲೈಕ್ ಅಲ್ಲಿ ಇಲ್ಲಿ ಎಲ್ಲಾದರೂ ಒಂದು ಸೈಡ್ ಮಧ್ಯದಲ್ಲಿ ಬಂದೇ ಬರುತ್ತೆ, ರೆಸಿಸ್ಟೆನ್ಸ್ ಎಲ್ರಿಗೂ ಇದ್ದೇ ಇರುತ್ತೆ, ಓಕೆನಾ. ನಿಮ್ಗೇನಾದರೂ ಆ ಥಿಂಗ್ ಮೇಲೆ ರೆಸಿಸ್ಟೆನ್ಸ್ ಇಲ್ಲ ಅಂದರೆ ಅದು ಈಗಲೇ ನಿಮ್ಮ ಮುಂದೆ ಇರ್ತಿತ್ತು. ಬಟ್ ಯಾಕಿಲ್ಲ is because ನಿಮಗೆ ರೆಸಿಸ್ಟೆನ್ಸ್ ಇದೆ. ರೆಸಿಸ್ಟೆನ್ಸ್ ಅಂದರೆ ಅರ್ಥ ಏನಂತ ಕೇಳಿದರೆ, ಮೇ ಬಿ ನಿಮಗೆ ಆ ಒಂದು ಡಿಸೈರ್ ಬಗ್ಗೆ ನಕಾರಾತ್ಮಕ ಯೋಚನೆ ಇರ್ಬೋದು, ಅಥವಾ ಭಯ ಇರ್ಬೋದು, ಆಗುತ್ತೋ ಇಲ್ಲ ಅಂತ ಡೌಟ್ಸ್ ಇರ್ಬೋದು, ಇದೆಲ್ಲಾನು ರೆಸಿಸ್ಟೆನ್ಸ್ ಅಂತ ಅರ್ಥ ಆಗುತ್ತೆ. ಸೊ ಅದು ಯಾಕೆ ನಿಮ್ಮ ಹತ್ರ ಇಲ್ಲ? ರೀಸನ್ ಎಷ್ಟೇ, because ನಿಮಗೆ ಡೌಟ್ಸ್ ಇದೆ, ಅದು ಮ್ಯಾನಿಫೆಸ್ಟ್ ಆಗುತ್ತೆ, ಅದು ಸ್ಟಿಲ್ ಇರುತ್ತಾ, ಈ ಥರ ಡೌಟ್ಸ್ ಇದೆ. ಸೊ ಅದಕ್ಕೆ ಅದು ಮ್ಯಾನಿಫೆಸ್ಟ್ ಆಗಿಲ್ಲ. ಸೊ ನಿಮಗೇನಾದರೂ ಅದ್ರ ಬಗ್ಗೆ ಡೌಟ್ಸ್, ಅದ್ರ ಬಗ್ಗೆ ಇರೋ ನೆಗೆಟಿವ್ ಥಾಟ್ಸ್ ಎಲಿಮಿನೇಟ್ ಆದರೆ ಅದು ಬೇಗ ಮ್ಯಾನಿಫೆಸ್ಟ್ ಆಗುತ್ತೆ. ಸೊ ಅದೆಲ್ಲ ಹೇಗೆ ಎಲಿಮಿನೇಟ್ ಮಾಡಬೇಕು ಅಂತ ಅಂದರೆ, with repetition plus strict mental diet. So ನೀವು ಅಂದರೆ ನಿಮ್ಮ ಥಾಟ್ಸ್, ಸ್ಟ್ರಿಕ್ಟ್ ಮೆಂಟಲ್ ಡಯಟ್ ಅಂತ ಅಂದರೆ ನಿಮ್ಮ ಥಾಟ್ಸ್ ಬಗ್ಗೆ ಅವೇರ್ ಇರಬೇಕು. ನೋ ಮ್ಯಾಟರ್ what ನೀವು ಅವತ್ತಿನ ಡೇ ಅಫರ್ಮ್ ಮಾಡ್ತಿರೋ ಬಿಡ್ತಿರೋ, ಬಟ್ ನಿಮಗೆ ಥಾಟ್ಸ್ ಹೇಗಿದೆ, ಥಾಟ್ಸ್ ಚೆಕ್ ಅಂತೂ ನೀವು ಮಾಡಲೇಬೇಕು. ಯಾವ ರೀತಿ ಥಿಂಕ್ ಮಾಡ್ತೀರಾ? ಸಪೋಸ್ ನೆಗೆಟಿವ್ ಥಿಂಕ್ ಮಾಡ್ತಿದ್ರೆ ಆ ನೆಗೆಟಿವ್ ಥಿಂಕ್ನ ನೆಗೆಟಿವ್ ಆಗಿ ಏನೋ, ಈಗ ಫಾರ್ ಎಕ್ಸಾಂಪಲ್ ಅಂದ್ಕೊಳ್ಳಿ, ದುಡ್ಡನ್ನ ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ ಅಂದ್ಕೊಳ್ಳಿ, ಅಫರ್ಮ್ ಮಾಡ್ತೀರಾ, ವಿಜುವಲೈಸ್ ಮಾಡ್ತೀರಾ, ಸ್ಕ್ರಿಪ್ಟ್ ಮಾಡ್ತೀರಾ, ಎಲ್ಲ ಮಾಡ್ತೀರಾ, ನಾನು ಮನಿ ಮ್ಯಾಗ್ನೆಟ್, ಮನಿ ನಂಗೆ ತುಂಬ ಈಸಿಯಾಗಿ ಹುಡ್ಕೊಂಬರುತ್ತೆ, ಮನಿಗೆ ನನಗೆ ಕೊರತೆನೇ ಇಲ್ಲ, ಮನಿ ಯಾವಾಗಲೂ ನನ್ನ ಜೊತೆ ಇರೋಕ್ಕೆ ಇಷ್ಟಪಡುತ್ತೆ. ಸೊ ಈ ರೀತಿಯಾಗಿ ಅಫರ್ಮೇಷನ್ಸ್ ಹೇಳ್ತಿದ್ದೀರಾ ಅಂತ ಅಂದ್ಕೊಳ್ಳಿ, ಓಕೆನಾ? ಬಟ್ ಸ್ಟಿಲ್ ಎಲ್ಲೋ ಒಂದು ಕಡೆ ನಿಮಗೆ ಲೈಕ್ ನೆಗೆಟಿವ್ ಥಾಟ್ಸ್ ಇದೆ, ಲಿಮಿಟಿಂಗ್ ಬಿಲೀಫ್ಸ್ ಇದೆ. ಅವಾಗ ಏನು ಮಾಡುತ್ತೆ? ನೆಗೆಟಿವ್ ಥಾಟ್ಸ್ ಇದ್ದರೆ ಕಾಮನ್ ಆಗೋದು ಮತ್ತೆ ಮತ್ತೆ ನಿಮ್ಮ ತಲೆಯಲ್ಲಿ ಪಾಪಪ್ ಆಗ್ತಿರುತ್ತೆ. ನೆಗೆಟಿವ್ ಥಾಟ್ಸೇ ಮತ್ತೆ ಮತ್ತೆ ಮೈಂಡಲ್ಲಿ ಪಾಪಪ್ ಆಗ್ತಿರುತ್ತೆ. ಸೊ ಅವಾಗ ಏನು ಮಾಡಬೇಕು ನೀವು? ಇಮಿಡಿಯೇಟ್ ಆಗಿ ನೆಗೆಟಿವ್ ಥಾಟ್ಸ್ ಬಂದಾಗೆಲ್ಲ ನಿಮ್ಮ ಅವೇರ್ನೆಸ್ಸಿಗೆ ಬರಬೇಕು. ಓಕೆ, ನಾನು ಇದ್ರ ಬಗ್ಗೆ ನೆಗೆಟಿವ್ ಥಿಂಕ್ ಮಾಡ್ತಿದ್ದೀನಿ, ಈಗ ನಾನು ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು ಇದ್ರ ಬಗ್ಗೆ ಅಂತ ಹೇಳಿ ಸಡನ್ ಆಗಿ ಆ ಥಾಟ್ನ ಫ್ಲಿಪ್ ಮಾಡಬೇಕು. ಆಗಲೇ ನಿಮಗೆ ಲೈಕ್ ನೀವು ಎಷ್ಟು ಡಿಸಿಪ್ಲಿನ್ಡ್ ಆಗಿರ್ತೀರ, ಒಂದೇ ಥಾಟಿಗೆ ಎಷ್ಟು ಸ್ಟಿಕ್ ಆನ್ ಆಗಿರ್ತೀರ, ಅಷ್ಟು ಬೇಗ ಅದು ನಿಮ್ಮ ರಿಯಾಲಿಟಿಲಿ ಮ್ಯಾನಿಫೆಸ್ಟ್ ಆಗುತ್ತೆ. ಸೊ ನಿಮಗೆ ಸಪೋಸ್ ನೆಗೆಟಿವ್ ಥಾಟ್ಸ್ ಬಂತ ಅಂದರೆ ಇಮಿಡಿಯೇಟ್ ಆಗಿ ಅದನ್ನು ಫ್ಲಿಪ್ ಮಾಡಿ. ಓಕೆ, ದುಡ್ಡಿಲ್ಲ, ದುಡ್ಡಾಗಲ್ಲ, ನಾನು ಮನಿ ಮ್ಯಾಗ್ನೆಟ್ ಅಲ್ಲ, ದುಡ್ಡು ನನ್ನ ದುಡ್ಡು ದುಡ್ಡು ಯಾವತ್ತೂ ನನಗೆ ಕಷ್ಟನೇ, ದುಡ್ಡನ್ನ ಅರ್ನ್ ಮಾಡೋದು ನನ್ನ ಕಷ್ಟನೇ ಅಂತ ಏನಾದರೂ ಥಿಂಕ್ ಮಾಡ್ತಿದ್ರೆ ರಿಪ್ ಇಮಿಡಿಯೇಟ್ಲಿ ಆ ಅವೇರ್ನೆಸ್ಸಿಗೆ ಬನ್ನಿ. ಓಕೆ, ನಾನು ಮ್ಯಾನಿಫೆಸ್ಟ್ ಮಾಡ್ತಿದ್ದೀನಿ, ನನಗೆ ದುಡ್ಡಿನ ಮೇಲೆ ಈ ಥರ ನೆಗೆಟಿವ್ ಥಾಟ್ಸ್ ಇರಬಾರ್ದು, ಓಕೆನಾ? ಸೊ ಪಾಸಿಟಿವ್ ಥಾಟ್ಸ್ನ ಥಿಂಕ್ ಮಾಡಬೇಕು ನಾನಂತ ಇಮಿಡಿಯೇಟ್ ಆಗಿ ಅವೇರ್ನೆಸ್ಸಿಗೆ ಬಂದು ಆ ದುಡ್ಡಿನ ಬಗ್ಗೆ ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ನೋಡಿ, ನಾನಿಲ್ಲಿ ಬಿಲೀವ್ ಮಾಡಿ ಅಂತ ಹೇಳ್ತಿಲ್ಲ, ನಿಮ್ಮ ಮೈಂಡಿಗೆ ಫೋರ್ಸ್ ಮಾಡಿ, ಪಾಸಿಟಿವ್ ಥಿಂಕ್ ಮಾಡೋಕ್ಕೆ ಫೋರ್ಸ್ ಮಾಡಿ, ಏ ಥಿಂಕ್ ಮಾಡು ಥಿಂಕ್ ಮಾಡು ಫೋರ್ಸ್ ಮಾಡಿ ಅಲ್ಲ. ಆ ನೆಗೆಟಿವ್ ಥಾಟ್ ಬರುತ್ತೆ, ಆ ಮೂಮೆಂಟೆಲ್ಲ ಥಾಟ್ನ ಜಸ್ಟ್ ಫ್ಲಿಪ್ ಮಾಡಿ ನೀವು ಸುಮ್ಮನಾಗಿ, ಅಷ್ಟೇ ಕೆಲಸ. ಓಕೆ, ಈಗ ಅಫ ಮಾಡ್ತಿದ್ದೆ ನಾನು ಅಥವಾ ಏನೋ ಕೆಲಸ ಮಾಡ್ತಿದ್ದೀನಿ, ಸಡನ್ನಾಗಿ ನನಗೆ ದುಡ್ಡಿನ ಬಗ್ಗೆ ನೆಗೆಟಿವ್ ಥಾಟ್ ಬಂತು, just flip it and be yourself. ಅಂದರೆ ಏನು ಕೆಲಸ ಮಾಡ್ತಿದ್ರು ಅದನ್ನು ಮಾಡ್ಕೊಂಡು ಹೋಗಿ. ಅದು ಬಿಟ್ಬಿಟ್ಟು ಯಾಕೆ ನೀನು ಅಕ್ಸೆಪ್ಟ್ ಮಾಡ್ಕೊತಿಲ್ಲ, ಯಾಕೆ ನೀನು ಅಕ್ಸೆಪ್ಟ್ ಮಾಡ್ತಿಲ್ಲ, ಅಕ್ಸೆಪ್ಟ್ ಮಾಡ್ಕೊ ಅಕ್ಸೆಪ್ಟ್ ಮಾಡ್ಕೊ ಅಂತ ಹೇಳ್ಬಿಟ್ಟು ನಿಮ್ಮ ಮೈಂಡಿಗೆ ಫೋರ್ಸ್ ಮಾಡೋದಲ್ಲ. Okay, just be, let it be, ಅದು ಅಕ್ಸೆಪ್ಟ್ ಮಾಡ್ಕೊಳುತ್ತೆ. ಅದಕ್ಕೆ ಇವೊಂದೋ ನೀವು ನಂಬಲಿಲ್ಲ ಅಂತ ಅಂದರು it's okay, it doesn't matter. ನಿಮಗೆ ನಂಬಿಕೆ ಬರ್ತಿಲ್ವಾ ಬಿಟ್ಬೇಡಿ, ಫೋರ್ಸ್ ಮಾಡಬೇಡಿ. ಫೋರ್ಸ್ ಓಕೆ ಕನ್ವಿನ್ಸ್ ಆಗ್ತಿಲ್ವಾ, ನಿಮ್ಮ ಮೈಂಡ್ ಅದನ್ನು ತೊಗೊತಿಲ್ಲ, it's okay, ತೊಗೊಳೋದು ಬೇಡ. ಆ ಮೂಮೆಂಟಿಗೆ ನಿಮ್ಮ ಕೆಲಸ ಥಾಟ್ಸ್ ಫ್ಲಿಪ್ ಮಾಡೋದಷ್ಟೇ. It's very very important. ನೋಡಿ, ಮೆಂಟಲ್ ಡಯಟ್ ಅಂದರೆ ನಾನು ಫಸ್ಟ್ ಆಫ್ ಆಲ್ ಹೇಳ್ತಿರ್ತೀನಿ ಏನಂತಂದರೆ, ನೀವು ಕೋ ಲೈಕ್ ಥೌಸಂಡ್ ಟೆನ್ ತೌಸಂಡ್ ಅಷ್ಟು ಥಾಟ್ಸ್ನ ಥಿಂಕ್ ಮಾಡ್ತೀರಾ ಡೈಲಿ, ಓಕೆನಾ? ಆ ಥಾಟ್ಸ್ನೆಲ್ಲ ನೀವು ಅಬ್ಸರ್ವ್ ಮಾಡೋಕ್ಕಾಗಲ್ಲ, okay? But be observer of your thoughts. ನೀವು ಏನು ಥಿಂಕ್ ಮಾಡ್ತಿದ್ದೀರಾ ಅದನ್ನು ಜಸ್ಟ್ ಅಬ್ಸರ್ವ್ ಮಾಡಿ, ಅಬ್ಸರ್ವ್ ಮಾಡ್ತಾ ಇರಿ. ಸೊ ನಿಮಗೆ ನೆಗೆಟಿವ್ ಥಾಟ್ಸ್ ಬಂತು ಫ್ಲಿಪ್ ಮಾಡಿ, ಪಾಸಿಟಿವ್ ಥಾಟ್ಸ್ ಬಂತು ಬಿಟ್ಬಿಡಿ, ನೆಗೆಟಿವ್ ಥಾಟ್ಸ್ ಬಂತು ಫ್ಲಿಪ್ ಮಾಡಿ, ಇಷ್ಟೇ ನಿಮ್ಮ ಕೆಲಸ. ಇಷ್ಟು ಮಾಡಿದ್ರೇ ಲೈಫಲ್ಲಿ ಎಷ್ಟೋ ಪ್ರಾಬ್ಲಮ್ಸ್ ಸಾಲ್ವ್ ಆಗುತ್ತೆ. ಸೊ ನನ್ನ ಪ್ರಕಾರ ನಿಮ್ಮ subconscious ಮೈಂಡಿಗೆ ಜಾಸ್ತಿ ಇಂಪ್ರೆಸ್ ಆಗೋದು ಯಾವುದು ಅಂತಂದರೆ repetition and it's nothing the matter of mental diet, okay? See, as consistency consistency discipline ಎಲ್ಲ ಅದರಲ್ಲೇ ಬಂತು. ಬಟ್ ಸೀರಿಯಸ್ಲಿ ಮ್ಯಾನಿಫೆಸ್ಟ್ ಮಾಡೋದಂದರೆ ಹೀಗೆ, ಬೇರೆಯವ್ರು ಟೀಚ್ ಮಾಡೋ ಥರ ಅಲ್ಲ. ನೋಡಿ, ನಿಮಗೆ ಯಾವುದು ನಿಮಗೆ ನಿಮ್ಮ ಲೈಫಲ್ಲಿ ಏನೋ ಇಲ್ಲ ಇವತ್ತು, ಯಾಕಿಲ್ಲ? Because ನಿಮಗೆ ಅದ್ರ ಮೇಲೆ ನೆಗೆಟಿವ್ ಥಾಟ್ಸ್ ಇದೆ, ಲಿಮಿಟಿಂಗ್ ಬಿಲೀಫ್ಸ್ ಇದೆ, ಡೌಟ್ಸ್ ಇದೆ, ಫಿಯರ್ಸ್ ಇದೆ, ಅಷ್ಟೇ. ಏನೋ ಒಂದು ಇದೆ ನಿಮ್ಮ ಹತ್ರ, ಯಾಕಿದೆ? Because ನಿಮಗೆ ಅದ್ರ ಮೇಲೆ ಯಾವುದೇ ರೀತಿ ನೆಗೆಟಿವ್ ಥಾಟ್ಸ್ ಇಲ್ಲ, ಅಸಂಪ್ಷನ್ಸ್ ಇಲ್ಲ, ಭಯ ಇಲ್ಲ, ಏನೂ ಇಲ್ಲ, ಬಿಲೀಫ್ಸು ಇಲ್ಲ. ಓಕೆ, ಸೊ ಅದಕ್ಕೆ ನಿಮ್ಮ ಹತ್ರ ಇದೆ. ಯಾವ್ದ್ರ ಮೇಲೆ ನಿಮಗೆ ಜಾಸ್ತಿ ಲಿಮಿಟಿಂಗ್ ಬಿಲೀಫ್ಸ್ ಇದೆ ಅದು ಮಾತ್ರ ನಿಮ್ಮ ಮುಂದೆ ಇಲ್ಲ. ಸೊ ಇವತ್ತು ನನ್ನ ಮುಂದೆ ಏನೋ ಇಲ್ಲ ಅಂದ ತಕ್ಷಣ ಅದು ನನಗೆ ಸಿಗೋದೇ ಇಲ್ವಾ? ಸಿಗತ್ತೆ. ಯಾವಾಗ ಸಿಗುತ್ತೆ? ನನ್ನ ಮೈಂಡ್ಸೆಟ್ ಮೇಲೆ, I means ನಿಮ್ಮ ಮೈಂಡ್ಸೆಟ್ ಮೇಲೆ ವರ್ಕ್ ಮಾಡಬೇಕು, ಆವಾಗ ಅದು ಸಿಗುತ್ತೆ. Don't worry. ಇವತ್ತು ನಿನ್ನ ಗ್ರೇಡ್ಸ್ ಚೆನ್ನಾಗಿ ಬಂದಿಲ್ವಾ, ಬೇಜಾರು ಮಾಡ್ಕೊಬೇಡ. ಇವತ್ತಿನ ಡೇ ಚೆನ್ನಾಗಿ ಹೋಗಿಲ್ವಾ, don't worry. ಇವತ್ತು ದುಡ್ಡು ಕಡಿಮೆ ಬಂತಾ, don't worry. ಯಾವುದಕ್ಕೂ ತಲೆ ಕೆಡ್ಸ್ಕೊಂಬೇಡಿ. When you have this, ಈ ಥರ ಒಂದು ಬ್ಯೂಟಿಫುಲ್ ಅಮೇಝಿಂಗ್ ಥಿಯರಿ ಇರಬೇಕಾದ್ರೆ, ಈ ಥರ ಒಂದು ಬ್ಯೂಟಿಫುಲ್ ಲಾ ಇರಬೇಕಾದ್ರೆ ಯಾಕೆ ವರಿ ಮಾಡಬೇಕು? It's okay. ಇವತ್ತು ನನಗೆ ದುಡ್ಡಿಲ್ವಾ, ಇವತ್ತು ನಾನು ಇಷ್ಟಪಟ್ಟಿದ್ದ ಜಾಬ್ ಇಲ್ವಾ, ಇವತ್ತು ನಾನು ಇಷ್ಟಪಟ್ಟವ್ರು ನನ್ನ ಜೊತೆಗಿಲ್ವಾ, it's okay, just relax, just chill. ಅವ್ರು ಯಾಕಿಲ್ಲ? Because ನನಗೆ ಥಾಟ್ಸ್ ಆ ಥರ ಇದೆ, ಅದಕ್ಕೆ ಇಲ್ಲ. ಬಟ್ ನಾನೇನು ಮಾಡಬೇಕೀಗ? ನನ್ನ ಥಾಟ್ಸ್ ಮೇಲೆ ವರ್ಕ್ ಮಾಡಬೇಕು. ಜಸ್ಟ್ ವರ್ಕ್ it, work ಮಾಡಿ, ಜಸ್ಟ್ ವರ್ಕ್ ಮಾಡಿ ಆ್ಯಂಡ್ have it ಅಷ್ಟೇ. ಅದೇನು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರೋ ಅದನ್ನು ಪಡ್ಕೊಳ್ಳಿ. ಓಕೆ, ಸೊ ನಾನು ನಿಮಗೆ ಲೈಕ್ ಕೀ ಕೊಡ್ಬೋದು, ಓಕೆ, ಬಟ್ ಕೀ ಕೊಟ್ಟು ಡೋರ್ ಓಪನ್ ಮಾಡಿ, ಲಾಕ್ ಓಪನ್ ಮಾಡಿ, ಹೋಗಿ ಈ ರೂಮಿಗೆ ಹೋಗಿ ಆ ರೂಮಲ್ಲಿ ಇರಿ ಅಂತ ಎಲ್ಲ ತೋರ್ಸೋಕ್ಕಾಗಲ್ಲ. ಓಕೆ, ನಾನು ಏನಾದರೂ ನಿಮಗೆ ರೂಟ್ ತೋರಿಸ್ಬೋದು, ಓಕೆ, ಬಟ್ ನೀವು ಆ ರೂಟಲ್ಲಿ ಹೋಗಬೇಕಾಗಿರೋರು, ನಾನಲ್ಲ. ಓಕೆ, ಸೊ ನಾನು ಪ್ರತಿ ಸತಿನೂ ಹೇಳ್ತೀನಿ, ಮ್ಯಾನಿಫೆಸ್ಟೇಷನ್ ತುಂಬ ಸಿಂಪಲ್, ತುಂಬ ಈಸಿ, ಕಾಂಪ್ಲಿಕೇಟೆಡ್ ಮಾಡ್ಕೊಬೇಡಿ. ಯಾರೋ ಟೀಚ್ ಮಾಡೋ ಥರ ಅಲ್ಲ. It's purely ನಿಮ್ಮ ಮೈಂಡ್ ಗೇಮ್. ನಿಮ್ಮ ಮೈಂಡ್ ಮೇಲೆ ವರ್ಕ್ ಮಾಡೋದಷ್ಟೇ ಇಂಪಾರ್ಟೆಂಟ್ ಇಲ್ಲಿ, ಬೇರೆ ಏನೂ ಅಲ್ಲ. ನಿಮ್ಮ ಮೈಂಡಲ್ಲಿ ಯಾವ ರೀತಿ ಥಾಟ್ಸ್ ಇದೆ ಆ ಥಾಟ್ಸ್ನ ಅಬ್ಸರ್ವ್ ಮಾಡಿ. ನೆಗೆಟಿವ್ ಇದ್ದರೆ ಫ್ಲಿಪ್ ಮಾಡಿ ಪಾಸಿಟಿವ್ ಮಾಡ್ಕೊಳ್ಳಿ, ಪಾಸಿಟಿವ್ ಇದ್ದರೆ ಓಕೆ. ಬಟ್ ನಿಮ್ಮ ಕೆಲಸ ಏನಂತಂದರೆ ಯಾವಾಗಲೂ ನಿಮ್ಮ ಫೇವರಲ್ಲಿ ಥಿಂಕ್ ಮಾಡೋದಾಗಿರಬೇಕು. ಅದ್ರ ಬದಲು ಯಾಕಾಗ್ತಿಲ್ಲ, ಏನಕ್ಕಾಗಲ್ಲ, ಈ ರೀತಿ ಥಿಂಕ್ ಮಾಡೋದಲ್ಲ ನಿಮ್ಮ thoughts. Okay, so let it be. Manifestation is so easy, ಅರ್ಥ ಆಯ್ತಾ? So simple. Okay, I think ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂದ್ಕೊತೀನಿ ಆ್ಯಂಡ್ ನಿಮಗೆ ಕೊಡಬೇಕಾಗಿರುವಂತಹ ಕ್ಲಾರಿಟಿನೂ ಕೂಡ ಇದರಿಂದ ಸಿಕ್ಕಿದೆ ಅಂದ್ಕೊತೀನಿ. ಆ್ಯಂಡ್ ಯಾ, ನಾನು ಹೇಳಿದ್ದು ರಿಪಿಟೇಷನ್ ಒಂದು, ನೆಕ್ಸ್ಟ್ ಸ್ಟ್ರಿಕ್ಟ್ ಮೆಂಟಲ್ ಡಯಟ್, ಅದ್ರ ಜೊತೆಗೆ ಕನ್ಸಿಸ್ಟೆನ್ಸಿ ಮತ್ತು ಸೆಲ್ಫ್ ಡಿಸಿಪ್ಲಿನ್. ಕನ್ಸಿಸ್ಟೆನ್ಸಿ ಅಂದರೆ ಕಂಟಿನ್ಯೂಟಿ. ಸೊ ನೀವು ಇವತ್ತು ಅಫರ್ಮೇಷನ್ ಹೇಳ್ತೀನಿ, ಮತ್ತು ನಾಳೆ ಅಫರ್ಮೇಷನ್ ಹೇಳಲ್ಲ, ಮತ್ತು ನಾಡಿದ್ದು ಹೇಳ್ತೀನಿ, ಮತ್ತು ನಾಡಿದ್ದು ಹೇಳಲ್ಲ, ಆ ಥರ ಅಲ್ಲ. ಏನೋ ಒಂದು ಮಾಡ್ತಿದ್ದೀರಾ, ಕಂಟಿನ್ಯೂಸ್ ಆಗಿ ಮಾಡಿ, ಡೈಲಿ ಮಾಡಿ, because ನಿಮ್ಮ ಮೈಂಡಿಗೆ ಪ್ರೋಗ್ರಾಮ್ ಮಾಡ್ತಿದ್ದೀರಾ. ಓಕೆ, ಆ್ಯಂಡ್ ಸೆಲ್ಫ್ ಡಿಸಿಪ್ಲಿನ್. ಏನು ಸೆಲ್ಫ್ ಡಿಸಿಪ್ಲಿನ್? ಏನೇ ಆಗಲಿ, ಏನೇ ಅಪೋಸಿಟ್ ನಾನು ತ್ರೀ ಡಿ ತೋರಿಸ್ಲಿ ನನಗೆ, ನಾನು ಒಂದು ವಿಷಯಕ್ಕೆ ಕಮಿಟ್ಮೆಂಟ್ ಅಂದರೆ ಈ ವಿಷಯಕ್ಕೆ ಕಮಿಟ್ ಆಗಿದ್ದೀನಿ, ನಾನು ಇದನ್ನು ಮ್ಯಾನಿಫೆಸ್ಟ್ ಮಾಡ್ತೀನಿ ಅಂತ ಕಮಿಟ್ ಆಗಿದ್ದೀನಿ, ಇದಕ್ಕೆ ನಾನು ಡೈಲಿ ಅಫರ್ಮ್ ಮಾಡ್ತೀನಿ ಅಂತ ಕಮಿಟ್ ಆಗಿದ್ದೀನಿ. ಸೊ ಈ ಮಾತಿಗೆ ನಾನು ನಿಂತಿರಬೇಕು. ಈ ಈ ಒಂದು ಮಾತೇನು ನಾನು ನನಗೆ ಹಾಕ್ಕೊಂಡಿದ್ದೀನಲ್ಲ, ಇದಕ್ಕೆ ನಾನು ನಿಂತಿರಬೇಕು. ನಾನು ಡೈಲಿ ಅಫರ್ಮ್ ಮಾಡ್ತೀನಿ ಈ ಒಂದು ವಿಷ್ಗೆ ಅಂತ ನಾನಿದ್ದೀನಿ, ನಾನು ಮಾಡಬೇಕು. ಆ್ಯಂಡ್ ಅಟ್ಲೀಸ್ಟ್ ಅಫರ್ಮ್ ಮಾಡ್ತೀನೋ ಇಲ್ಲ, ಬಟ್ ಇದ್ರ ಬಗ್ಗೆ ಅಂತೂ ನಾನು ನೆಗೆಟಿವ್ ಥಿಂಕ್ ಮಾಡಲ್ಲ ಅಂತ ನನಗೆ ನಾನು ಒಂದು ರೂಲ್ಸ್ನ ಹಾಕ್ಕೊಂಡಿದ್ದೀನಿ. ಆ ರೂಲ್ನ ನಾನು ಫಾಲೋ ಮಾಡಬೇಕು. That's the spirit. Okay, ಇದನ್ನು ನೀವು ಮಾಡಬೇಕು. Okay, it's simple, it's so easy. So ನಿಮಗೆ ನೀವು ಒಂದು ಇದು ಹಾಕ್ಕೊಳೋದು, ಓಕೆ ನಾನು ಇದನ್ನು ಮ್ಯಾನಿಫೆಸ್ಟ್ ಮಾಡ್ಕೊಬೇಕು ಅಂದ್ಕೊಂಡಿದ್ದೀನಿ, ನನ್ನ ಲೈಫಲ್ಲಿ ಇದು ಬೇಕು ನನಗೆ, ಸೊ ನಾನು ಇದ್ರ ಬಗ್ಗೆ ನೆಗೆಟಿವ್ ಥಿಂಕ್ ಮಾಡಲ್ಲ.
ಥಿಂಕ್ ಮಾಡಬಾರ್ದು ಆ್ಯಂಡ್ ಅದನ್ನು ಥಿಂಕ್ ಮಾಡೋಕ್ಕೆ ನಾನು ಬಿಡಬಾರ್ದು. ಅಕಸ್ಮಾತ್ ಥಾಟ್ಸ್ ಬಂದರೂ ಕೂಡ ನಾನು ಫ್ಲಿಪ್ ಮಾಡಬೇಕು. ನನ್ನ ಮೆಂಟಲ್ ಡಯಟಿಂದ ನಾನು ಸರಿ ಮಾಡ್ಕೊಬೇಕು. Consistency is nothing but consistent ಆಗಿ, ಕಂಟಿನ್ಯೂಸ್ ಆಗಿ, ಪರ್ಸಿಸ್ಟ್ ಪರ್ಸಿಸ್ಟ್ ಅಂದರೆ ಅದನ್ನೇ ಮತ್ತೆ ಮತ್ತೆ ಅದೇ ಸ್ಟೋರಿನೇ ನಿಮಗೆ ನೀವು ಹೇಳ್ಕೊಂಡು ಹೋಗೋದು. ಓಕೆ, ನೋಡಿ, ನಾನು ಇಷ್ಟು ಈಸಿಯಾಗಿ ನಿಮಗೆ ಮ್ಯಾನಿಫೆಸ್ಟೇಷನ್ನ ಹೇಳ್ಕೊಟ್ಟಿದ್ದೀನಿ. ಇದಕ್ಕಿಂತ ತುಂಬ ಈಸಿಯಾಗಿ, ಸಿಂಪಲ್ ಆಗಿ ಮ್ಯಾನಿಫೆಸ್ಟೇಷನ್ನ ಎಕ್ಸ್ಪ್ಲೇನ್ ಮಾಡೋದಕ್ಕೆ I don't know I don't know ನಂಗೆ ಗೊತ್ತಿಲ್ಲ. ಇಷ್ಟು ಈಸಿಯಾಗಿ, ನಾನು ಹೇಳ್ದಷ್ಟು ಈಸಿಯಾಗಿ ನನಗೆ ಗೊತ್ತಿದೆ ಯಾರೂ ಇಷ್ಟು ಸಿಂಪಲ್ಲಾಗಿ ಮ್ಯಾನಿಫೆಸ್ಟೇಷನ್ನ ನಿಮ್ಮ ಎದುರುಗಡೆ ಹೇಳಿಲ್ಲ, ಹೇಳ್ಕೊಟ್ಟಿಲ್ಲ ಅಂತ I know. Okay, so I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ, ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನನಗೆ ಇಷ್ಟ ಆಗಿದೆ ವಿಡಿಯೋ ಅಂತ. ಹಾಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ಲೈಕ್ ಮಾಡಿ ಹೋಗಿ, ಆಯಿತಾ? ವ್ಯೂಸ್ ಜಾಸ್ತಿ ಇರುತ್ತೆ, ಲೈಕೇ ಇರಲ್ಲ. ಆ್ಯಂಡ್ ಇನ್ನೊಂದೇನಂತ ಅಂದರೆ ನಂದು ಸಬ್ಲಿಮಿನಲ್ ಚಾನಲ್ ಇದೆ, ಇಂಟ್ರೆಸ್ಟ್ ಇದ್ದರೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಾಟ್ಸಪ್ ಗ್ರೂಪ್ ಇದೆ, ಅಲ್ಲಿ ಸಕ್ಸಸ್ ಸ್ಟೋರೀಸ್ ಇರುತ್ತೆ. ಆ್ಯಂಡ್ ನನಗೆ ತುಂಬ ಜನ ಸಕ್ಸಸ್ ಸ್ಟೋರೀಸ್ ಕೇಳ್ತಿರ್ತೀರಾ. ನಿಮಗೆ ಸಕ್ಸಸ್ ಸ್ಟೋರೀಸ್ ಬೇಕಂದರೆ ಒಂದು ಗ್ರೂಪಿಗೆ ಜಾಯ್ನ್ ಆಗಿ, ಅಲ್ಲಿ ಸಕ್ಸಸ್ ಸ್ಟೋರೀಸ್ ಹಾಕ್ತಿರ್ತಾರೆ. ಆ್ಯಂಡ್ ನೀವು ಕೂಡ ನಿಮ್ಮ ಸಕ್ಸಸ್ ಸ್ಟೋರಿನ ಶೇರ್ ಮಾಡ್ಬೋದು. ಆ್ಯಂಡ್ ಏನಾದ್ರು ಡೌಟ್ಸ್ ಇದ್ದರೆ ನೀವು ಗ್ರೂಪಲ್ಲಿ ಕೇಳ್ಬೋದು. ಆ್ಯಂಡ್ ಇನ್ನೊಂದೇನಂತ ಅಂದರೆ, ನಿಮಗೆ ಸಕ್ಸಸ್ ಸ್ಟೋರೀಸ್ ಬೇಕಂತ ಅಂದರೆ ಯೂಟ್ಯೂಬಲ್ಲೇ ಕಮ್ಯುನಿಟಿ ಪೋಸ್ಟ್ ಅಂತ ಒಂದು ಇದಿದೆ, ಹೋಗಿ ಅಲ್ಲಿ ಸಕ್ಸಸ್ ಸ್ಟೋರೀಸ್ ಬೇಕಾದಷ್ಟು ನಾನು ಪೋಸ್ಟ್ ಮಾಡಿದ್ದೀನಿ, ಹೋಗಿ ನೋಡ್ಕೊಳ್ಳಿ, ಓಕೆನಾ? ಸೊ I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅನ್ಕೊತೀನಿ. Love you all, take care, bye bye.